ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಬೇಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಾನಿವತ್ತು ಹಲಸಿನ ಕಡುಬನ್ನ ಮಾಡ್ತಾಯಿದ್ದೀನಿ. ಹಲಸಿನ ಕಡುಬಿಗೆ ಒಂದು ಕಪ್ ಆಗೋಷ್ಟು ಕಾಯಿ ಮತ್ತು ಒಂದು ಕಪ್ ಆಗೋಷ್ಟು ಹಲಸಿನ ಹಣ್ಣು, ಕ ಒಂದು ಕಾಲು ಕಪ್ ಆಗೋಷ್ಟು ಬೆಲ್ಲ, ಅಂದರೆ ಒಂದು ಎರಡು ಇಂಚ್ ತೊಗೊಂಡಿದ್ದು ಎರಡು ಅಚ್ಚು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಬಾಳೆದೆಲೆನ ತೊಗೊಂಡಿದ್ದೀನಿ. ಆ್ಯಂಡ್ ನೀವು ಹಲಸಿನ ಎಲೆನೂ ತೊಗೊಬೋದು, ಇಲ್ಲಾಂದರೆ ಬಾಳೆದೆಲೆನೂ ತೊಗೊಬೋದು. ನಾನು ಬಾಳೆದೆಲೆನ ತೊಗೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ನೀರನ್ನ ಕಾಯೋಕೆ ಇಟ್ಕೋತಾ ಇದ್ದೀನಿ. ಬೆಲ್ಲದ್ದು ನೀರು ನಿಮ್ಗೆ ಎಷ್ಟು ಬೇಕು ನೀರು ಅಷ್ಟು ನೋಡಿಕೊಂಡು ಇಟ್ಕೊಬೇಕು. ನಾನು ಒಂದು ಅರ್ಧ ಅರ್ಧ ಲೋಟದಷ್ಟು ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೀರನ್ನ ಹಾಕ್ಕೊಂಡು ಬೆಲ್ಲನ ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಂಡು ಬೆಲ್ಲದಲ್ಲಿರೋ ಕಸ ಎಲ್ಲ ಬಂದುಬಿಡಬೇಕು. ಆ ಥರ ನಾನು ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ಅದನ್ನು ಕುದಿಸ್ಕೊಂಡಾದಮೇಲೆ ಮತ್ತೆ ಬೇರೆ ಪಾತ್ರೆಗೆ ನಾನು ಸಪ್ರೇಟ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡ್ಬೋದು ಎಷ್ಟು ಕಸ ಬಂದಿದೆ ಬೆಲ್ಲದಲ್ಲಿ ಅಂತ ಹೇಳಿ, ಹಾಗೆ ಹಾಕೋಕೆ ಹೋಗಬೇಡಿ ಯಾರೂ. ಆ್ಯಂಡ್ ಇದೇ ಥರ ಟ್ರೈ ಇದೇ ಥರ ಮಾಡಿ, ಯಾಕಂದರೆ ಬೆಲ್ಲದಲ್ಲಿರೋ ಕಸ ಎಲ್ಲ ಹೋಗ್ಬಿಡುತ್ತೆ ಹಾಗಾಗಿ. ಆ್ಯಂಡ್ ಅದಾದಮೇಲೆ ಈಗ ಅದನ್ನ ಬೆಲ್ಲದ ನೀರನ್ನ ಒಂದು ಸ್ವಲ್ಪ ಕುದಿಯೋಕೆ ಬಿಟ್ಬಿಟ್ಟು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಏಲಕ್ಕಿನ ತೊಗೊಂಡಿದ್ದೆ, ಆ ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಒಂದು ಕಪ್ ಆಗೋಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ, ಕಾಯಿ ತುರಿದಿಕ್ಕಿರೋವಂಥದ್ದು. ಆಮೇಲೆ ಒಂದು ಕಪ್ ಆಗೋಷ್ಟು ಹಲಸಿನ ಹಣ್ಣನ್ನ ಹಾಕ್ಕೊಂಡಿದ್ದೀನಿ. ಇಷ್ಟೇ, ಬರೀ ನಾಲ್ಕೇ ಇಂಗ್ರೀಡಿಯೆಂಟ್ಸಿಂದ ಬೇಗ ಪಟ್ಟಂತ ಸ್ವೀಟಾಗಿರುವಂಥ ಮಾಡ್ಬೋದು, ತುಂಬಾ ಸ್ವೀಟಾಗಿರುತ್ತೆ. ಆ್ಯಂಡ್ ಹಲಸಿನಲ್ಲೇ ಅಷ್ಟು ಸ್ವೀಟ್ ಇತ್ತಲ್ಲ, ಹಾಗಾಗಿ ನಾನು ಅಷ್ಟೇ ಕಾಲು ಕಪ್ ಆಗೋಷ್ಟು ಬೆಲ್ಲ ಅಷ್ಟೇ ನಾನು ತೊಗೊಂಡಿದ್ದಿದ್ದು. ಆಮೇಲೆ ಇವಾಗ ನಾನು ಬೇಯೋಕ್ಕೆ ಅಂತ ಹೇಳಿ ಇಟ್ಕೋತಾ ಇದ್ದೀನಿ. ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ಬಂದು ಅಲ್ಲಿ ಗಂಟ ಬೇಯಬೇಕು. ಆ್ಯಂಡ್ ಸ್ವಲ್ಪ ಎಲ್ಲೋ ಎಲ್ಲೋಯಿಶ್ ಕಲರ್ ಇರಬೇಕು, ಯಾಕಂದರೆ ಹಲಸಿನ ಹಣ್ಣು ಕಡುಬಲ್ವ, ಹಾಗಾಗಿ ಮಾಡ್ತಾಯಿರೋದು. ಹಾಗಾಗಿ ಒಂದು ಸ್ವಲ್ಪ ಹಲಸಿನ ಹಣ್ಣು ಕಲರೇ ಇರಬೇಕು. ನೀಟಾಗಿ ನೀರೆಲ್ಲ ಅದು ಕುದಿಯೋ ಥರ ಬರಬೇಕು. ಅದು ಎಲ್ಲ ನೀಟಾಗಿ ನೀರು ಕುಡ್ಕೊಂಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಒಂದು ಸತಿ ಟ್ರೈ ಮಾಡಿ ಹಲಸಿನ ಹಣ್ಣು ಕಡುಬುನ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಹಲಸಿನ ಹಣ್ಣು ಕಡುಬಂತೂ. ಆ್ಯಂಡ್ ಅದನ್ನು ನೀಟಾಗಿ ಎಲ್ಲ ನೀಟಾಗಿ ಕುದಿಯೋಕ್ಕೆ ಬಿಟ್ಬಿಡ್ತಾಯಿದ್ದೀನಿ. ಅದಾದಮೇಲೆ ನಾನು ಇವಾಗ ಅದಕ್ಕೆ ಅಂದರೆ ಇದು ಮಾಡೋಕ್ಕೆ ಹಲಸಿನ ಹಣ್ಣು ಕಡುಬು ಮಾಡೋಕ್ಕೆ ಮಿಶ್ರಣ ಬೇಕಲ್ವ, ಅದನ್ನು ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ನಾನು, ಒಂದು ಐದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ನಾನು ತೊಗೊಂಡಿದ್ದೀನಿ.
ಅಕ್ಕಿ ಹಿಟ್ಟಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾವು ರೊಟ್ಟಿಗೆ ಬಳಿತೀವಲ್ಲ ತವಾ ಮೇಲೆ, ಆ ಥರ ಕಲಿಸ್ಕೊಬೇಕು ನಾವು ನೀಟಾಗೆ. ಆ್ಯಂಡ್ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಒಂದೇ ಸತಿ ನೀರು ಹಾಕ್ಬಿಟ್ರೆ ಒಂದು ಸತಿ ಜ ತೆಳ್ಳೆ ಆಗಿಬಿಡುತ್ತೆ, ಒಂದು ಸತಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಆ್ಯಂಡ್ ಕೈಯಲ್ಲಿ ಎತ್ತಿದ್ರೆ ನೋಡಿ ಈ ಥರ ಬರಬೇಕು. ಸೊ ಸ್ವಲ್ಪ ನಮ್ಮ ಕೈಗೆ ಅಂಟ್ಕೋತಾ ಇರಬೇಕು, ಆ ಥರ ಇರಬೇಕು. ಆ್ಯಂಡ್ ಅದಾದಮೇಲೆ ಇಡ್ಲಿ ಪಾತ್ರೆನ ಕಾಯೋಕೆ ಇಟ್ಕೊಂಡಿದ್ದೀನಿ. ಕಡ್ಡಿನ ತೊಗೊಂಡಿದ್ದೀನಿ, ಆಮೇಲೆ ಬಾಳೆದೆಲೆನ ತೊಗೊಂಡಿದ್ದೀನಿ. ಕಡ್ಡಿ ಏನು ಯೂಸ್ ಆಗೋಲ್ಲ, ಒಂದೊಂದಕ್ಕೆ ಯೂಸ್ ಆಗುತ್ತೆ. ಈ ಥರ ರೋಲ್ ಮಾಡಿಕೊಂಡು ಇದು ಮಾಡಿದ್ರೆ ಕಡ್ಡಿ ಯೂಸ್ ಆಗುತ್ತೆ. ಆ್ಯಂಡ್ ನೋಡಿ ಈ ಥರ ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಫುಲ್ಲು ನೀಟಾಗಿ ಫಿಲ್ ಮಾಡಬೇಕು. ಅದು ಕೆಳಗಡೆ ಗಂಟನೂ ನೀಟಾಗಿ ಫಿಲ್ ಮಾಡಬೇಕು. ಇನ್ನು ಆಚೆಗಡೆ ಎಲ್ಲೂ ಹೋಗ್ಬಾರ್ದು, ಆ ಕಡೆಯೂ ಆಚೆಗಡೆ ಎಲ್ಲೂ ಹೋಗ್ಬಾರ್ದು. ಆ ಥರ ನೀಟಾಗಿ ಫಿಲ್ ಮಾಡ್ತಾಯಿದ್ದೀನಿ. ಒಳಗೆ ನೀಟಾಗಿ ಎಲ್ಲ ಸೈಡೂ ನೀಟಾಗಿ ಫಿಲ್ ಮಾಡ್ಕೊಂಡು ಬರಬೇಕು. ಆವಾಗ ಕಡುಬು ಇನ್ನೂ ಟೇಸ್ಟಿಯಾಗಿರುತ್ತೆ. ಅಕ್ಕಿ ಈ ಕಡೆ ಅಕ್ಕಿ ಹಿಟ್ಟದ್ದು ಸಿಕ್ಕಬೇಕು, ಈ ಕಡೆ ಹಲಸಿನಹಣ್ಣಿಂದು ಹೂರ್ಣನೂ ಸಿಗಬೇಕು. ಆ ಥರ ಆದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಒಂದು ಸ್ಪೂನ್ ಹಾಕ್ಕೊಬೇಕು. ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ದೊಡ್ಡ ಸ್ಪೂನ್ ತೊಗೊಂಡಿದ್ದೆ, ಹಾಗಾಗಿ ಒಂದು ಸ್ಪೂನ್. ಆ್ಯಂಡ್ ಪ್ರೆಸ್ ಮಾಡಬೇಕು, ಕೊನೆವರೆಗೂ ಹೋಗಬೇಕಲ್ಲ, ಹಾಗಾಗಿ ಪ್ರೆಸ್ನ ಮಾಡ್ಕೊಬೇಕು. ಪ್ರೆಸ್ನ ಮಾಡಿಕೊಂಡು ಈ ಥರ ಫೋಲ್ಡ್ನ ಮಾಡಿಕೊಂಡು ಕಡ್ಡಿಯಿಂದ ಚುಚ್ಕೊಬೇಕು. ಆ್ಯಂಡ್ ಓಪನ್ ಆಗಿಬಿಡುತ್ತೆ ಈ ಥರ ಮಾಡ್ತಾಯಿದ್ರೆ. ನನಗಂತೂ ಓಪನ್ ಆಗಿಬಿಡ್ತಿತ್ತು, ಹಾಗಾಗಿ ನಾನು ಈ ಟ್ರಿಕ್ನ ಬಿಟ್ಬಿಟ್ಟೆ ಅಲ್ಲೇ. ನಾನು ಇನ್ನೂ ಒಂದು ಬೇರೆ ಟ್ರಿಕ್ನ ಮಾಡಿದ್ದೀನಿ, ನಾನು ನಿಮ್ಗೆ ತೋರಿಸ್ತೀನಿ ಆ ವಿಡಿಯೋನ. ಆ್ಯಂಡ್ ಈ ಥರ ಹಾಸ್ಕೊಂಡು ಬಾಳೆದೆಲೆನ ನೀಟಾಗೆ, ಆ್ಯಂಡ್ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು, ಅದಾದಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ತೊಗೊಂಡು, ಅಕ್ಕಿ ಹಿಟ್ಟು ಕಲಸಿದ್ವಲ್ಲ ಅದನ್ನು ತೊಗೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಬಾಕ್ಸ್ ಟೈಪಾಗಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಅದು ಎಲ್ಲೂ ಒಂಚೂರು ಗ್ಯಾಪ್ ಇಡಬಾರ್ದು, ಆ ಥರ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ನಾನು ಮಿಶ್ರಣ ಹಾಕ್ತಾಯಿದ್ದೀನಿ ಹಲಸಿನಹಣ್ಣಿಂದು. ಅದನ್ನು ಹಾಕ್ಕೊಂಡು ನೀಟಾಗೆ ಟ್ಯಾಪ್ ಮಾಡ್ಕೊಬೇಕು. ಅದ್ರ ಮೇಲೆ ಹಿಂಗೆ ಒತ್ತಿ ಒತ್ತಿ ಈ ಪ್ರೆಸ್ ಮಾಡಬೇಕು, ಆವಾಗಲೇ ನೀಟಾಗಿ ಚೆನ್ನಾಗಿರುತ್ತೆ. ಆಮೇಲೆ ಈ ಥರ ನೀಟಾಗಿ ರೋಲ್ ಮಾಡ್ಕೊಂಡು ರೋಲ್ ಮಾಡ್ಕೊಂಡು ಬಂದರೆ ಆ್ಯಂಡ್ ಇದಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಆ್ಯಂಡ್ ಸೈಡ್ ಎಡ್ಜಸ್ ಬಿಟ್ಕೋಬಾರ್ದು, ಈ ಥರ ಮಾಡಿದ್ರೆ ಸೈಡ್ ಎಡ್ಜಸ್ ಬಿಟ್ಕೊಂಬಿಡುತ್ತೆ. ಹಾಗಾಗಿ ಅದನ್ನು ಅಕ್ಕಿ ಹಿಟ್ಟಿಂದ ಕವರ್ ಮಾಡ್ಕೊಂಬಿಡ್ಬೇಕು ಸೈಡ್ ಎಡ್ಜಸ್ಸನ್ನು. ಆ್ಯಂಡ್ ಇವಾಗ ನಾನು ಬೇಯೋದಕ್ಕೆ ಅಂತ ಹೇಳಿ ಇಕ್ತಾಯಿದ್ದೀನಿ. ಆ್ಯಂಡ್ ಲೋ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದರೆ ಒಂದು ಸಂಜೆ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಬೇಗ ಬೇಗ ಆಗಿಬಿಡುತ್ತೆ ಹೈ ಫ್ಲೇಮಲ್ಲಾದರೆ. ಆ್ಯಂಡ್ ಅವಾಗವಾಗ ತೆಗ್ದು ನೋಡ್ತಾಯಿರಿ, ಬೆಂದಿದೆಯಾ ಹೇಗೆ ಚೆನ್ನ ಅಂತ ಹೇಳಿ ತೆಗ್ದು ತೆಗ್ದು ನೋಡ್ತಾಯಿರಿ. ಆ್ಯಂಡ್ ನನಗಂತೂ ಒಂದು ಆರೇನೋ ಆಗಿತ್ತು ಕರೆಕ್ಟಾಗಿ, ಒಂದು ಎರಡು ಮೂರು ನಾಲ್ಕು ಐದು ಆರೇನೋ ಆಗಿತ್ತು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಅಂತಲೇ ಹೇಳ್ತೀನಿ. And thank you, take care, bye bye. ಸಿಗ್ತೀನಿ ಮುಂದಿನ ವೀಡಿಯೋ.